ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ವಿಭಾವ ಯೂಟ್ಯೂಬ್ ಚಾನಲ್ನಿಂದ ಸಾಹಿತ್ಯ ರಸಾಯನ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇಂದು ಮೂರನೇ ಸಂಚಿಕೆ. ಇಂದಿನ ವಿಶೇಷತೆ ಎಂದರೆ, ಇತ್ತೀಚೆಗೆ ಅಂದರೆ ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ, ಕನ್ನಡ ಸಾರಸ್ವತ ಲೋಕದಲ್ಲಿ ಹೆಸರು ಮಾಡಿದ್ದ ವೆಂಕಟ ಸುಬ್ಬಯ್ಯ, ನಿಘಂಟನ್ನು ಕನ್ನಡಕ್ಕೆ ನೀಡಿದ ವೆಂಕಟ ಸುಬ್ಬಯ್ಯನವರ ಜನ್ಮದಿನಾಚರಣೆ ಇತ್ತೀಚೆಗಷ್ಟೇ ಆಯಿತು. ನನಗೆ ಒಂದು ನೆನಪು ಬರ್ತಾ ಇದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಸಂದರ್ಭ, ಅವರು ನೂರನೇ ವರ್ಷಕ್ಕೆ ಕಾಲಿಟ್ಟಿದ್ದರು. ಆ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಅವರ ಮನೆಯಲ್ಲಿ ಜಯನಗರದಲ್ಲಿ ನಾನು ಭೇಟಿಯಾಗಿದ್ದೆ. ಬಹಳ ವಿಶ್ವಾಸದಿಂದ ಮಾತನಾಡಿಸಿದರು. ಆ ಸಂದರ್ಭದಲ್ಲಿ ವೆಂಕಟ ಸುಬ್ಬಯ್ಯನವ್ರಿಗೆ ನಾನು ಹೇಳಿದೆ, ಸರ್, ನಿಮ್ಮ ಬಗ್ಗೆ ಎರಡೆರಡು ಸಾಲು ಬರೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ, ನಾ ಸಾಹಿತಿ ಅಲ್ಲ, ಸಾಹಿತ್ಯವನ್ನು ಅಭ್ಯಾಸ ಮಾಡಿಲ್ಲ, ಅದಕ್ಕೇನು ಬರೀರಿ ಅಂತ ಹೇಳಿದರು. ಆಗ ತಕ್ಷಣವಾಗಿ ನನಗೇನು ತೋಚ್ತೋ ನಾಲ್ಕು ಸಾಲನ್ನು ಬರೆದೆ. ಅದನ್ನು ಆಗಲಿ ಅಲ್ಲೇ ಬಂದಿದ್ದಂಥ ಪತ್ರಕರ್ತರು ಯಾರು, ಸಂಯುಕ್ತ ಕರ್ನಾಟಕ, ಬೇರೆ ಬೇರೆ ಪತ್ರಿಕೆಯವರು ಬಹಳ ಚೆನ್ನಾಗಿದೆ ಅಂತ ಹೇಳಿ ಪ್ರಕಟಪಡಿಸಿದರು. ಅದನ್ನು ನಾನು ಇಲ್ಲಿ ವಾಚನ ಮಾಡ್ತಾ ಇದ್ದೇನೆ. ಗಂಟು ಗಂಟೆನಿಸಿದ್ದನ್ನು ಗಂಟು ಗಂಟೆನಿಸಿದ್ದನ್ನು ಗಂಟೆಗಳಿಗೆ ಲೆಕ್ಕಿಸದೆ ಗಂಟು ಬಿದ್ದು, ಗಂಟು ಗಂಟೆನಿಸಿದ್ದನ್ನು ಗಂಟೆಗಳಿಗೆ ಲೆಕ್ಕಿಸದೆ ಗಂಟು ಬಿದ್ದು ನಂಟನಾಗಿ ಬಂಟನಾಗಿ ಗಂಟು ಬಿಡಿಸಿ ನಿಘಂಟೆಂಬ ಅದ್ಭುತ ಆಸ್ತಿ ಗಂಟನ್ನು ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ ನೀಡಿದ ಶತಾಯುಷಿ ಶ್ರೀ ವೆಂಕಟ ಸುಬ್ಬಯ್ಯನವರಿಗೆ ಕನ್ನಡಿಗರೆಲ್ಲರ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ ಇದನ್ನು ಬರೆದಿದ್ದೆ. ಗಂಟು ಗಂಟೆನಿಸಿದ್ದನ್ನು ಅವರು ಹೇಳ್ತಾಯಿದ್ರು, ಬಹಳ ಸಮಸ್ಯೆ ಇತ್ತು, ಪದಗಳನ್ನು ಹುಡುಕಬೇಕಾದ್ರೆ ಬಹಳಷ್ಟು ನಾವು ಹಗಲು ರಾತ್ರಿ ಕಷ್ಟಪಡ್ತಾ ಇದ್ವಿ ಅಂತೆಲ್ಲ ಹೇಳ್ತಾ ಇದ್ರು ಅದು. ಅದಕ್ಕಾಗಿ ಗಂಟು ಗಂಟೆನಿಸಿದ್ದನ್ನು ಗಂಟೆಗಳಿಗೆ ಲೆಕ್ಕಿಸದೆ, ಗಂಟು ಗಂಟೆನಿಸಿದ್ದನ್ನು ಗಂಟೆಗಳಿಗೆ ಲೆಕ್ಕಿಸದೆ ಗಂಟು ಬಿದ್ದು, ಗಂಟು ಬಿದ್ದು ಅಂದರೆ ಗೊತ್ತಲ್ಲ, ಛಲ ಬಿಡದ ತ್ರಿವಿಕ್ರಮನಂತೆ ಅನ್ನೋ ಒಂದು ಅರ್ಥ ಬರುತ್ತೆ. ನಂಟನಾಗಿ ಬಂಟನಾಗಿ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಬೇಕಾದ್ರೆ ಎಲ್ಲವೂ ಆಗಬೇಕಾಗತ್ತೆ. ನಂಟನಾಗಿ ಬಂಟನೂ ಆಗಿ ಗಂಟು ಬಿಡಿಸಿ ನಿಘಂಟೆಂಬ ಅದ್ಭುತ ಆಸ್ತಿ ಗಂಟನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಶತಾಯುಷಿ ಶ್ರೀ ವೆಂಕಟ ಸುಬ್ಬಯ್ಯನವರಿಗೆ ಕನ್ನಡಿಗರೆಲ್ಲರ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ ಇದನ್ನು ಬರೆದಿದ್ದೆ. ಇದು ಕೆಲವಷ್ಟು ಪತ್ರಿಕೆಗಳು ಇದನ್ನು ಪ್ರಕಟಪಡಿಸಿತ್ತು. ಈ ಒಂದು ಸಂದರ್ಭದಲ್ಲಿ, ಈ ಒಂದು ಏನು ಸಾಹಿತ್ಯವನ್ನು ಪ್ರಕಟಪಡಿಸುವ ಈ ಒಂದು ಸಂದರ್ಭದಲ್ಲಿ ಮಹಾನ್ ಸಾಹಿತಿ, ಕನ್ನಡ ಭಾಷೆಗೆ ಅಪಾರವಾದ ಕೊಡುಗೆಯನ್ನು ಕೊಟ್ಟ ಹಿರಿಯ ಚೇತನ ವೆಂಕಟ ಸುಬ್ಬಯ್ಯನವ್ರನ್ನ ಸ್ಮರಿಸಿದಂತಾಯಿತು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.